ಇಲ್ಲೇ ಟಿವಿ ಎಲ್ಲ ಸೆಟ್ ಮಾಡಾತಾರ ನೋಡ್ರಿ. ಇದನ್ನ ಊರಿಗೆ ಒಯ್ಬೇಕು ಅದ್ರ ಸಂಬಂಧ. ಸೊ ಹಿಂದಿಟ್ಟಿವಿ ಆ್ಯಕ್ಚುಲಿ ಮುಂದೆ ಇಟ್ಕೊಳಕ್ ಗಾಮ್ ಆಗಂಗಿಲ್ಲ, ಹಿಂದೆ ಇಟ್ರಾತಂತ. ಹಿಂದೆ ಇಡಾಕು ಸೇಫ್ಟಿ ಹೌದಾ ಅಲ್ಲ ಅಂತ ಗೊತ್ತಾಗತ್ತಿಲ್ಲ. ಬಟ್ ಅಂದ್ರೂ ಇಡೋಂಗೆ ಇಟ್ಟಿವಿ, ಬೀಳ್ಬಾರ್ದು ಅಷ್ಟೇ, ಮತ್ತೇನಿಲ್ಲ. Hi hello, welcome back to my YouTube channel. Hope all good all fine. ಎಲ್ಲರೂ ಆರಾಮಿದಾರೆ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಒಳಗ ನಾವು ಊರಿಗೆ ಹೊಂಟೀವಿ. ಊರಿಗಂದ್ರ ಯಾವ ಊರಂತ ಅಂದ್ರೆ ಹಿರೇನರ್ತಿಗೆ ಹೊಂಟೀವಿ. ಸೊ ಅಲ್ಲೇ ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಇರ್ತಾರ, ನಮ್ಮ ಊರ ಅದ ಐತಿ. ಎದಕ್ ಹೊಂಟೀವಿ ಅಂತ ಅಂದ್ರ ನಾವು ಟಿವಿ ಕೊಡಾಕ್ ಹೊಂಟೀವಿ. ಸೊ ಇಲ್ಲ ಐತ್ ನೋಡ್ರಿ ಟಿವಿ. ಇದ ಮೇನ್ ರೀಸನ್ ಐತಿ ನಾವು ಹೋಗಾತಿದಕ್ಕ. ನಾವು ಆಕ್ಚುಲಿ ಹೊಸ ಟಿವಿ ತಗೊಂಡೇವಿ, ಬಟ್ ಅದ್ರದ್ದು ಲಾಗ್ ಮಾಡೈತಿ. I means editing ಇನ್ನೂ ಏನೂ ಆಗಿಲ್ಲ, ಜಸ್ಟ್ ಹಂಗ ವಿಡಿಯೋ ಕ್ಲಿಪ್ಪಿಂಗ್ಸ್ ಅಷ್ಟು ತಗೊಂಡಿದ್ವಿ. ಸೊ ಅದಾದ್ಮೇಲೆ ಎಡಿಟಿಂಗ್ ಎಲ್ಲ ಆದ್ಮೇಲೆ ಅಪ್ಲೋಡ್ ಮಾಡ್ತೀನಂತ. ಸೊ ಅದನ್ನು ನೋಡು ಅಂತ್ರಿ, ಅಂದ್ರೆ ಯಾವ್ಯಾವ ತರ ಐತಿ ಅಂತ ಹೇಳಿ. ಆಕ್ಚುಲಿ ಈ ಟಿವಿ ಏನ್ ತೋರ್ಸಿದ್ನಲ್ಲ, ಇದು ಬೆಸ್ಟ್ ಟಿವಿ ಅಂತಾನೆ ಹೇಳ್ಬೋದು. ಮಿನಿಮಮ್ ಒಂದ್ ಹದಿನೈದು ಹದಿನಾರು ವರ್ಷರ ಯೂಸ್ ಮಾಡೈತಿ. ಆಮೇಲೆ ಕಂಪ್ನಿನು ಸೋನಿನ. ಅವಾಗಿನ ಕಾಲದಾಗ ಒಂದ್ ಟ್ವೆಂಟಿ ತೌಸಂಡ್ ಏನೋ ಕೊಟ್ಟಿದ್ರಂತ. ಸೊ ಮಸ್ತ್ ಐತಿ ಇದು ಟಿವಿ. ಬಟ್ ಇನ್ನೊಂದ್ ಏನಂದ್ರೆ ಸ್ಮಾಲ್ ಸ್ಕ್ರೀನ್ ಐತಿ ಅನ್ನೋದಕ್ಕಷ್ಟ ನಾವ್ ಚೇಂಜ್ ಮಾಡಿರೋದು. ಸೊ ಇವಾಗ ಹೋಗೋಣ ನಡ್ರಿ, ಹೋಗಿ ಟಿವಿ ಕೊಡೋಣ. ಹಂಗ ಅಲ್ಲೇ ಅಪ್ಪಾಜಿ ಮಮ್ಮಿನೂ ಮೀಟ್ ಮಾಡ್ದಂಗ ಆಕೇತಿ. ಸೊ ಅಲ್ಲಿನೂ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗ ಆಕೇತಿ. ಹೋಗಿ ಅವ್ರನ್ನು ತೋರಿಸ್ತೀನಿ ನಿಮ್ಗ, ಬರ್ರಿ.
ಅದು ಏನಂತ
ಇವಾಗ ಜಸ್ಟ್ ಊರಿಗೆ ಬಂದು ರೀಚ್ ಆದ್ವಿ ನೋಡ್ರಿ. ನಾವ್ ಆಕ್ಚುಲಿ ಜಲ್ದಿನ ಬಿಟ್ಟಿದ್ವಿ ಬೆಳಗ್ಗೆ, ಯಾಕಂದ್ರೆ ಈವ್ನಿಂಗ್ ಮತ್ತೆ ವಾಪಸ್ ಬರೋದಿತ್ತು. ಸೊ ನಡ್ರಿ ಹೋಗೋಣಂತ ಒಳಗಡೆ. ಆಮೇಲೆ ಟಿವಿ ಯಾವ ತರ ಸೆಟ್ ಮಾಡ್ತೀವಿ ಅದನ್ನು ನೋಡುವಂತ್ರಿ, ಬರ್ರಿ. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಬಂದ ತಕ್ಷಣ ಇಲ್ಲೇ ಪಡ್ ಮಾಡಾತಾಳ. ಪಡ್ ತಿನ್ಬೇಕು ಈಗ, ಅದಾದ್ಮೇಲೆ ಊಟ ಮಾಡೋದು. ಇವಾಗ ಜಸ್ಟ್ ಸ್ನ್ಯಾಕ್ಸ್ ಅನ್ನ ಏನೋ ನಾಷ್ಟಾನ ಅದು.
ನಾಷ್ಟ.
ಇವಾಗ ಟಿವಿ ಎಲ್ಲ ಸೆಟ್ ಮಾಡಿದ್ದಾತ.
ಆಗ ನೀವು ಹೋದಾಗ ನಲ್ಲ.
ನೆಕ್ಸ್ಟು ಈ ಕಡೆ ಸೆಟಪ್ ಬಾಕ್ಸ್ ಐತಿ.
ಇಲ್ಲಿ ಸಿಕ್ಕತ್ತಲ್ಲ ಗೊತ್ತು.
ಇದು ಫುಲ್ ಎಲ್ಲೇ ಹೋಗಿತ್ತು, ಈಗ ಸಿಕ್ಕೈತಿ. ಎಲ್ಲ ಧೂಳ್ ಧೂಳ್ ಆಗೈತಿ. ಆಮೇಲೆ ರಿಮೋಟು ಸಿಕ್ಕೈತಿ ಅಲ್ಲ,
ರಿಮೋಟ್ ಸಿಕ್ಕೈತೆ, ಅಲ್ಲೈತೆ ರಿಮೋಟ್.
ಹಚ್ಚಬೇಡ್ರಿ ಕೋಲ್ ತೊಗೊಂಡ್ ಅದೊಂದು ವಯರ್ ಜಗ್ಗ ಅದ್ರ ತಗೋತಿರತ್ತಿದ್
ರಿಮೋಟು ಸಿಕ್ಕೈತಿ
ರಿಮೋಟ್ ಐತಿ, ಕೇಬಲ್ ಅಷ್ಟೇ ಐತಿ.
ನೀವು.
ಪವರ್ ಕಾರ್ಡ್ ಒಂದು ಕೇಬಲ್,
ನೋಡ್ರಿ. ಇದೆಲ್ಲ ಹೆಂಗ್ ಧೂಳ್ ಧೂಳ್ ಆಗೈತಿ. ಎಲ್ಲಿ ಹೋಗಿದ್ದಿದ್ಲ ಏನೋ ನಮ್ಮ ಮಮ್ಮಿ ಇದನ್ನ ಈಗ ಸಿಕ್ಕೈತಿ.
ಕನೆಕ್ಟಿಂಗ್ ಕೇಬಲ್. ಒಂದು ಫೋನ್ ಇದ್ರೆ ಕೊಡಲ್ಲ.
ಫೋನ್ ಕಾರ್ ಬಂತು, ಕಾರ್. ಹ್ಮ್
ಹಾಂ.
ಡಿಕ್ಕಿ ಓಪನ್ ಮಾಡ್ರಿ ಅದನ್ನ. ಇಲ್ಲೇ ಊರೊಳಗ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದಾದ್ಮೇಲೆ ಈವ್ನಿಂಗ್ ಆಗೇ ಬಿಡತ್ ನೋಡ್ರಿ. ಟೈಮ್ ಹೆಂಗ್ ಹೋತಂತನ ಗೊತ್ತಾಗ್ಲಿಲ್ಲ. ಸೊ ಇವಾಗ ಮತ್ತ್ ವಾಪಸ್ ನಾವು ಹುಬ್ಳಿಗೆ ಹೊಂಟೇವಿ.
ಅಳಿತೀವಿ.
ಬಾಯ್.
ಹಾ ರೀ.
ಇಲ್ಲೇ ಸನ್ಸೆಟ್ ಎಷ್ಟ್ ಮಸ್ತ್ ಕಾಣ್ಸಾತೈತ್ ನೋಡ್ರಿ. ಇವಾಗ ಹೊಂಟಿವಿ ನಾವು ವಾಪಸ್ ಹುಬ್ಳಿಗೆ. ಇಲ್ಲೇ ನಾವು ಸಿಮೆಂಟ್ ತಗೊಳಕ್ ಅಂತ ಹೇಳಿ ಬಂದೇವ್ ನೋಡ್ರಿ. ಆಕ್ಚುಲಿ ಮನಿದ್ ಇನ್ನ ಸ್ವಲ್ಪ ಕೆಲ್ಸ ಬಾಕಿ ಐತಿ, ಅದ್ರ ಸಂಬಂಧ ಒಂದ್ ಸ್ವಲ್ಪ ತಗೊಂಡು ಹೋದ್ರಾಯ್ತ ಅಂತ ಹೇಳಿ ಬಂದೇವಿ. ಅಯ್ ಅಬ ಈಗ ಬರ್ತಡೇ ಡ್ರೆಸ್ ತಗೊಳಕ್ ಅಂತ ಹೇಳಿ ಬಂದೇವ್ ನೋಡ್ರಿ ಇಲ್ಲೇ. ಆಕ್ಚುಲಿ ವಿಶಾಲ್ ಮೆಗಾ ಮಾರ್ಟಿಗೆ ಹೋಗ್ಬೇಕಾಗೈತಿ. ಇಲ್ಲಿ ರೋಡ್ ಬಂದ್ ಐತಿ, ಅದ್ರ ಸಂಬಂಧ ಇಲ್ಲೇ ಗಾಡಿ ಪಾರ್ಕ್ ಮಾಡಿ ಅದಾದ್ಮೇಲೆ ಹೋಗುದೈತಿ. ಈಗ ನಾವ್ ಇಲ್ಲೇ ವೇಟ್ ಮಾಡತ್ತೀವಿ, ಅವ್ರ ಗಾಡಿ ಪಾರ್ಕ್ ಮಾಡಕ್ ಹೋಗ್ಯಾರ. ಇಲ್ಲೇ ಮಿಶ್ರಾ ಪೇಡ ಐತ್ ನೋಡ್ರಿ, ದೊಡ್ಡದ ಫ್ಯಾಮಿಲಿ ರೆಸ್ಟೋರೆಂಟ್.
ಮತ್ ಗ್ಲಾಸ್.
ಗಬ್ಬು ಮ್ಯಾನ್. ಅಬ್ಬನ್ ಡ್ರೆಸ್ ನೋಡ್ರಿ ಇಲ್ಲಿ ಹೆಂಗಾಗೈತಿ.
ಭೂತ ಆಗ್ಯಾನ. ಏಟ್ ಟು ಟೆನ್ ಇಯರ್ ಅಂತ ನೋಡ್ಲೇನ?
ತಂಬರ.
ಹಾಂ, ಏಟ್ ಟು ಟೆನ್ ಇಯರ್.
ಹ್ಮ್ ಅಬ್ಬ ಈಗ ಫೈನಲ್ ಆಗಿ ಡ್ರೆಸ್ ತಗೊಂಡೆ ನೋಡ್ರಿ. ಆಕ್ಚುಲಿ ಭಾಳ ಅಂದ್ರೆ ಭಾಳ ಹುಡುಕ್ಯಾಡಿದ್ವಿ, because ಅವ ಹೈಟ್ ಜಾಸ್ತಿ ಅದಾನ, ಆಮೇಲೆ ತೆಳ್ಳಗದಾನ. ಸೊ ಅದ್ರ ಸಂಬಂಧ ಕರೆಕ್ಟಾಗಿ ಸಿಗಾತಿರ್ಲಿಲ್ಲ ಬಟ್ಟಿ. ಸೊ ಫೈನಲ್ ಆಗಿ ಇದೊಂದು ಸೆಟ್ ಆಯ್ತು. ಆಮೇಲೆ ಇನ್ನೊಂದು ಪೇರ್ ಡ್ರೆಸ್ ತಗೊಂಡ್ವಿ. ನಮ್ಮ ಅಬ್ಬಯ್ಯನ ಬರ್ತಡೇ ಶಾಪಿಂಗ್ ಮುಗೀತ್ ನೋಡ್ರಿ. ಎಷ್ಟದ ನಾವು ಹಾಯ್ ಎಷ್ಟೊತ್ತಾತ್ ನಾವು ಶಾಪಿಗೆ ಬಂದು? ಮಿನಿಮಮ್ ಒಂದ್ ಎರಡ್ ಅವರ್ ಆಗಿರ್ಬೇಕಲ್ಲ ರೀ?
ಎರಡು ಅವರ್ ಮ್ಯಾಲ ಆತ.
ಎರಡ್ ಅವರ್ ಮ್ಯಾಲ ಆತು. ಎಲ್ಲದ ನೀವು ಇವನ್ ಶಾಪಿಂಗ್ ಮಾಡಾಕ?
ನಮ್ಮ ಅಭಯ ಅಣ್ಣ ಉದ್ದ ಸಿಕ್ಕರೆ ಅಗಲ ಸಿಗಲ್ಲ, ಅಗಲ ಸಿಕ್ಕರೆ ಉದ್ದ ಸಿಗಲ್ಲ.
ಇವ ತಳ್ಳಗದಾನಲ್ಲ, ಬಾಳ ಕಷ್ಟ ನೋಡ್ರಿ ಇವಂಗ್ ಶಾಪಿಂಗ್ ಮಾಡಕ್.
ತೆಳ್ಳಗದಾನ, ಉದ್ದಕ್ಕದಾನ.
ಹಾ,
ಇತ್ಲ ಅಗಲ ಬರಲ್ಲ, ಆ ಕಡೆ ಉದ್ದ ಬರಲ್ಲ.
ನಮ್ಮ ಅಬ್ಬಯ್ಯನ್ ಬರ್ತಡೇಕ ಕೇಕ್ ತಗೊಳಕ್ ಅಂತೇಳಿ ಇಲ್ಲಿ ಬಂದೇವ್ ನೋಡ್ರಿ. ಸೊ ಇದು ಹೊಸ ಅಂಗಡಿ ಐತಿ ನೋಡು. ಈ ಶಾಪ್ ಹೊಸದಾಗಿ ಸ್ಟಾರ್ಟ್ ಆಗೈತೆ ಅನ್ನಿಸ್ತೈತ್ರಿ. ಆಕ್ಚುಲಿ ಭಾಳ ಅಂದ್ರ ಭಾಳ ವೆರೈಟೀಸ್ ಇದ್ವು ಇಲ್ಲೇ ಕೇಕ್ಸ್ ಒಳಗ. ನೋಡಾಕ್ ಭಾಳ ಚಂದ ಕಾಣ್ಸಾತಿದ್ವು. ಅದ್ರೊಳಗ ನಾವು ಒಂದು ಕೇಕ್ ತಗೊಂಡ್ವಿ. ಸೊ ಅಬೈನ್ ಬರ್ತಡೇಕ ಅಂತ ಹೇಳಿ. ಬರ್ರಿ, ಯಾವ ಕೇಕ್ ಅಂತ ತೋರಿಸ್ತೀನಿ. ಈ ಕೇಕ್ ಅಲ್ಲ, ಆಮೇಲೆ ಈ ಶಾಪ್ ಒಳಗ ಬರೀ ಬರ್ತಡೇ ಐಟಮ್ಸ್ ಅಷ್ಟೇ ಸಿಗ್ತೈತ್ರಿ. ಅಂದ್ರ ಮತ್ತ್ ವಾಪಸ್ ಬೇಕ್ರಿ ಐಟಮ್ಸ್ ಅಂತೀವಿ ನೋಡಿ, ಚೀಪ್ಸ್ ಆ ತರ ಏನು ಸಿಗಂಗಿಲ್ಲ. ಜಸ್ಟ್ ಕೇಕ್, ಚಾಕ್ಲೇಟ್, ಆಮೇಲೆ ಪಪ್ಸ್ ಒಂದ್ ಸಿಗ್ತೈತಿ ಅಷ್ಟ. ಆಮೇಲೆ ಇನ್ನೊಂದೇನಂದ್ರ ಇಲ್ಲೇ ಪ್ಯಾಕಿಂಗ್ ಡಿಫ್ರೆಂಟ್ ಆಗಿತ್ತು, ಅಂದ್ರ ಬಾಕ್ಸ್ ಡಿಫ್ರೆಂಟ್ ಆಗಿತ್ತು. ನಾನ್ ಈ ತರ ನೋಡಿರ್ಲಿಲ್ಲ.
ಹಾಂ.
ಕೇಕ್ ಎಲ್ಲ ತಗೊಂಡಿದ್ದಾತು. ಇವಾಗ ವಾಪಸ್ ಮನಿಗ್ ಹೋಗಿ ಅಭಯನ ಹತ್ರ ಕೇಕ್ ಕಟ್ ಮಾಡಿಸ್ಬೇಕು. ಆಮೇಲೆ ಬರ್ತಡೇ ವಿಶ್ನು ಮಾಡಿಸ್ಬೇಕು. ಬರ್ರಿ, ಅವನಿಗೆ ವಿಶ್ ಮಾಡೋಣಂತ.
Happy birthday to you. Happy birthday to you. Happy birthday to you bhaiya. Happy birthday to you. ಯಾರು ಕಟ್ ಮಾಡಪ್ಪ.
Happy birthday to you, happy birthday,
Day to you. Happy birthday to you. Happy birthday to you Abhay.
happy birthday to you Abhay, happy birthday to you.
Happy birthday to you. ಸರಿ.
Abhayan birthday.
ಇವತ್ತು ಅಭಯನ್ ಬರ್ತಡೆ. ಹಾಂ,
ಗುಂಡಮ್ಮಂಗ ತಿನ್ನಿಸ್ರಿ.
ಗುಂಡಮ್ಗೆ ಡೈರೆಕ್ಟ್ ಕೇಕ ತಿನ್ಸೋದು ಅದಲ್ ಗಂಡೆ.
Happy birthday.
ಇಲ್ಲ ಅಂದ್ ಹುಲಿ ನೋಡಿ, ಇಲ್ಲ ಹೆಂಗ್ ಮಾಡತ್ತೆ. ಹಾಯ್ ನಗತಾರ.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.